ಅಡುಗೆ ಮನೆಯಲ್ಲಿ ನಿಮಗೆ ಉಪಯೋಗವಾಗುವಂತಹ ಒಳ್ಳೆಯ ಟಿಪ್ಸ್ಗಳನ್ನು ಈಗ ನೋಡೋಣ. ತುಪ್ಪ ಕಾಯಿಸುವ ಮುನ್ನ ವೀಳ್ಯದೆಲೆ ಹಾಕಿ ಕಾಯಿಸಿದರೆ ಪರಿಮಳ ಚೆನ್ನಾಗಿ ಬರುವುದು ಮತ್ತು ತುಪ್ಪವು ಬಹಳ ದಿನ ಉಳಿಯುತ್ತದೆ. ಹಸಿ ಶುಂಠಿಯನ್ನು ಒದ್ದೆ ಬಟ್ಟೆಯಲ್ಲಿ ಸುತ್ತಿ ಇಡುವುದರಿಂದ ಬಹಳ ದಿನಗಳವರೆಗೆ ಹಾಳಾಗುವುದಿಲ್ಲ. ತಾಜಾ ತರಕಾರಿಗಳ ಮೇಲೆ ನಿಂಬೆ ರಸ ಕೂಡಿದ ನೀರನ್ನು ಚಿಮುಕಿಸಿದರೆ ತಾಜಾತನ ಬಹುಕಾಲ ಉಳಿಯುತ್ತದೆ. ಹಾಲು ಕಾಯಿಸಿದ ಪಾತ್ರೆಯಲ್ಲಿ ಮೊಸರಿಗೆ ಹೆಪ್ಪು ಹಾಕಬಾರದು. ಇನ್ಸ್ಟಂಟ್ ಕಾಫಿ ಪುಡಿ ಗಂಟು ಕಟ್ಟಿದರೆ ಅದರಲ್ಲಿ ಸ್ವಲ್ಪ ಕುದಿಯುವ ನೀರು ಬೆರೆಸಿ ಫ್ರಿಜ್ಜಿನಲ್ಲಿ ಇಟ್ಟರೆ ಬೇಕಾದಾಗ ಬಳಸಬಹುದು. ಸಕ್ಕರೆ ಡಬ್ಬಿಯ ಸುತ್ತಲೂ ಅರಿಶಿನ ಚೆಲ್ಲಿದರೆ ಇರುವೆ ಹತ್ತುವುದಿಲ್ಲ. ಅಕ್ಕಿ ಡಬ್ಬಿಯಲ್ಲಿ ಒಣಮೆಣಸಿನಕಾಯಿ ಅಥವಾ ಲವಂಗಗಳನ್ನು ಹಾಕಿ ಇಟ್ಟರೆ ಅಕ್ಕಿಗೆ ಹುಳ ಹತ್ತುವುದಿಲ್ಲ. ಬೇಳೆಕಾಳುಗಳ ಡಬ್ಬಿಯಲ್ಲಿ ಬೇವಿನ ಎಲೆಗಳನ್ನು ಹಾಕಿ ಇಟ್ಟರೆ ಹುಳ ಹತ್ತುವುದಿಲ್ಲ. ಅಲ್ಯೂಮಿನಿಯಂ ಡಬ್ಬಿಯಲ್ಲಿ ಕರಿಬೇವು, ಕೊತ್ತಂಬರಿ ಸೊಪ್ಪು ಇಟ್ಟರೆ ಬೇಗ ಒಣಗುವುದಿಲ್ಲ. ಜೇನುತುಪ್ಪ ಹೆಪ್ಪುಗಟ್ಟಿದ್ದರೆ ಆ ಬಾಟಲಿಯನ್ನು ಬಿಸಿ ನೀರಿನಲ್ಲಿ ಇಡಿ, ಮತ್ತೆ ಮೊದಲಿನಂತಾಗುತ್ತದೆ. ಕುಕ್ಕರ್ನಲ್ಲಿ ನೀರು ಬಿಸಿಯಾಗಿರುವಾಗಲೇ ಬಸಿದರೆ ಕುಕ್ಕರ್ ಕಪ್ಪಾಗುವುದಿಲ್ಲ. ನಿಂಬೆಕಾಯಿಯನ್ನು ಬಿಸಿ ನೀರಿನಲ್ಲಿ ತುಸು ಹೊತ್ತು ಇಟ್ಟರೆ ನಂತರ ಹಿಂಡುವುದರಿಂದ ಪೂರ್ತಿ ರಸ ಪಡೆಯಬಹುದು. ಈರುಳ್ಳಿಯನ್ನು ತಣ್ಣಗಿನ ನೀರಿನಲ್ಲಿ ತೊಳೆಯುವುದರಿಂದ ವಾಸನೆ ಕಡಿಮೆಯಾಗುತ್ತದೆ. ಅರಿಶಿನ ಪುಡಿಯು ಜಾಸ್ತಿ ದಿನ ಕೆಡದಂತೆ ಇರಬೇಕೆಂದರೆ ನಾಲ್ಕೈದು ಒಣಮೆಣಸಿನಕಾಯಿ ಹಾಕಿ ಇಟ್ಟರೆ ಹುಳುಗಳು ಹತ್ತುವುದಿಲ್ಲ. ಕೈಗಳು ಉರಿಯುತ್ತಿದ್ದರೆ ಸಕ್ಕರೆಯಿಂದಾಗಲಿ ಹುಣಸೆ ಹಣ್ಣಿನಿಂದಾಗಲಿ ತಿಕ್ಕಿಕೊಂಡು ಉಪ್ಪು ನೀರಿನಲ್ಲಿ ತೊಳೆದುಕೊಂಡರೆ ಕಡಿಮೆಯಾಗುತ್ತದೆ. ರಸಂ, ಸಾಂಬಾರು ಪುಡಿಗೆ ಹುಳ ಹತ್ತದೇ ಇರಬೇಕೆಂದರೆ ಅದಕ್ಕೆ ತುಸು ಇಂಗು ಬೆರೆಸಿ ಇಡಬೇಕು. ಇಲ್ಲಿಯವರೆಗೆ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಪ್ರತಿದಿನ ನನ್ನನ್ನು ಭೇಟಿಯಾಗಲು ಸಬ್ಸ್ಕ್ರೈಬ್ ಆಗಿ.